ಸಿನಿಮಾದ ಟೀಸರ್ ಲಾಂಚ್ ಇರುತ್ತೆ ಕಿರು ಪರಿಚಯ ಅಷ್ಟೇ ಸಿನಿಮಾ ಏನು ಅಥವಾ ಏನಿರ್ಬೋದು ಒಳಗೆ ಅನ್ನೋದು ಟ್ರೈಲರ್ ವಿ ಬಾಕಿ ಧಮಾಕ ಬರುತ್ತೆ ವೆರಿ ಇಂಟೆನ್ಸ್ ಹಾಗೆ ಇದ್ದಂತ ಒಂದು ಜರ್ನಿ ಸಿನಿಮಾ ಇದಕ್ಕೆ ತುಂಬಾ ಕಾಣಿಸ್ಕೊಳ್ಳದೆ ಶಕ್ತಿಗಳು ಕೆಲಸ ಮಾಡಿದೆ ಈ ಸಿನಿಮಾ ಇಷ್ಟು ಕಂಪ್ಲೀಟ್ ಆಗಿ ಬಂದು ನಿಂತ್ಕೊಳ್ಳೋದಿಕ್ಕೆ ದಿಸ್ ಇಸ್ ಮೈ ಕೋರ್ ಟೀಮ್ ಐ ಆಮ್ ಸೋ ಪ್ರೌಡ್ ಬಿಕಾಸ್ ಈ ಥರ ಸಿನಿಮಾಗಳು ಮಾಡ್ಕೋಬೇಕಾದಾಗೆ ತುಂಬ ಜರ್ನಿಯಲ್ಲಿ ನಾವು ಫೇಸ್ ಮಾಡ್ಬೇಕಾಗಿ ಬರುತ್ತೆ ಅದೆಲ್ಲವನ್ನು ಕೂಡ ಸಹಿಸ್ಕೊಂಡು ಇವತ್ತು ಇಲ್ಲಿಗೆ ಬಂದು ಬಂದ್ ನಿಂತಿರಿ ಸ್ಟೂಡಿಯೋ ಸಕ್ಸಸ್ ಒಂದು ಈ ಸಿನಿಮಾದ ರೀಸನ್ ಒಂದು ದೊಡ್ಡ ಸಕ್ಸಸ್ ಅಂತ ನಾನು ನಂಬಿದ್ದೀನಿ ಮಾರ್ಚ್ ಫಿಫ್ಟೀನ್ ಬರ್ತಿದ್ದೀವಿ ಈ ಸಿನಿಮಾಗೆ ಕತೆ ಎಷ್ಟು ಮುಖ್ಯ ಆಗುತ್ತೋ ಒಂದು ಸಿನಿಮಾಗೆ ಹಾಗೆ ಸಂಭಾಷಣೆ ಲಿರಿಕ್ಸ್ ಎಲ್ಲವೂ ಅದು ಇನ್ನೊಂದು ದೊಡ್ಡ ಸ್ಟ್ರೆಂತ್ ರಘುಶಾಸ್ತ್ರಿ ಸರ್ ಈ ಸಿನಿಮಾನ ತುಂಬಾ ಮೀನಿಂಗ್ಫುಲ್ ಆಗಿ ಇನ್ನಷ್ಟು ಶಕ್ತಿ ತುಂಬಿ ಈ ಸಿನಿಮಾನ ತುಂಬ ಕೊಟ್ಟಿದ್ದಾರೆ ನಮಗೆ ಅಂಡ್ ನಮಗೆ ಎಸ್ಪೆಷಲಿ ಈ ಸಿನಿಮಾದಲ್ಲಿ ತುಂಬಾ ದೊಡ್ಡ ಸ್ಟ್ರೆಂತ್ ಆಗಿ ತುಂಬಾ ದೊಡ್ಡ ಸಪೋರ್ಟಿವ್ ಆಗಿ ಎನ್ಕರೇಜ್ ಮಾಡಿ ಆ ಪಾತ್ರ ನಿಭಾಯಿಸೋದಕ್ಕೆ ಶಕ್ತಿ ತುಂಬಿದ್ದು ನನಗೆ ಅನೂ ಸರ್ ಬಿಕಾಸ್ ನಾನು ಅಲ್ಲದ ಗಣ ಕೊಟ್ರೆ ಮಾಡಬೇಕಿತ್ತು ನಾನು ನಂಬದ ಎಷ್ಟು ವಿಷಯಗಳನ್ನ ಹೇಳಬೇಕಿತ್ತು ಆ ಎಷ್ಟೋ ವಿಷಯಗಳನ್ನ ನಾನು ಪಾತ್ರ ಮುಖಾಂತರ ಹೇಳೋ ಪ್ರಯತ್ನ ಮಾಡಬೇಕಾದ್ರೆ ಅವರ ಸಪೋರ್ಟ್ ತುಂಬಾ ತುಂಬಾ ಇಂಪಾರ್ಟೆಂಟ್ ಇತ್ತು ಸರ್ ಅವರ ಸಾಂಗ್ಗಳನ್ನ ಆಲ್ರೆಡಿ ಕೇಳ್ತಿದೀವಿ ಅದಕ್ಕಿಂತ ಹೆಚ್ಚಾಗಿ ಬ್ಯಾಕ್ ಗ್ರೌಂಡ್ ಸ್ಕೋರ್ ಅನ್ವಿನ್ ಎಲ್ಲರೂ ಹೇಳ್ತಿದ್ದಾರೆ ನನಗೆ ಯಾವತ್ತ ಸ್ಟುಡಿಯೋಸ್ ಇಂದ ಪೋಸ್ಟ್ ಪ್ರೊಡಕ್ಷನ್ ಟೈಮಿಂದ ಮೆಸೇಜಸ್ ಆಗಲಿ ಅವರ ಎಕ್ಸ್ಪೀರಿಯನ್ಸಸ್ ಆಗಲಿ ಕಾನ್ಸ್ಟೆಂಟ್ ಆಗಿ ಸಿಗ್ತದೆ ಅವ್ರೆಷ್ಟು ಇಮರ್ಸ್ ಆಗ್ಬಿಟ್ಟಿದ್ದಾರೆ ಈ ಸಿನಿಮಾದ ಎಕ್ಸ್ಪೀರಿಯನ್ಸ್ ಜೊತೆಗೆ ಏನೋ ಕ್ರೆಡಿಟ್ಸ್ ನಾನು ಕೊಡ್ತೀನಿ ಅಷ್ಟು ಇಂಪಾರ್ಟೆಂಟ್ ಒಂದು ಲವ್ ಸ್ಟೋರಿ ಪ್ರೇಮ ಕಂಪ್ಲೀಟ್ ಬ್ಲೆಂಡ್ ಆಫ್ ಲವ್ ಸ್ಟೋರಿ ಮ್ಯೂಸಿಕ್ ಲವ್ ಸ್ಟೋರಿ ಸೊ ಇಡೀ ತಂಡಕ್ಕೆ ಥ್ಯಾಂಕ್ ಯು ಫಾರ್ ಮೇಕಿಂಗ್ ದಿಸ್ ಜರ್ನಿ ಅಂಡ್ ಈ ಸಿನಿಮಾನ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿರೋದಕ್ಕೆ ನಮ್ಮ ಬೂರ್ ನೆನಸ್ಕೊತೀನಿ ಅವರ ಜರ್ನಿ ತುಂಬಾ ದೊಡ್ಡದು ಈ ಸಿನಿಮಾ ಜರ್ನಿನೂ ತುಂಬಾ ದೊಡ್ಡದು ಮೆಹುಬ ಎಲ್ಲವನ್ನ ಮೀರಿ ನಿಂತ್ಕೊಳ್ಳಿ ಅಂತ ನಾನು ಆಶಿಸ್ತೇನೆ ನಿಮ್ಮ ಪ್ರೀತಿ ಸಪೋರ್ಟ್ ತುಂಬಾ ಚೆನ್ನಾಗಿ ಎಲ್ಲಾ ಸಿನಿಮಾಗು ಮುಖ್ಯ ಕನ್ನಡ ಸಿನಿಮಾಗಳಿಗೆ ಅಂಡ್ ನಿನ್ನೆ ನಾವು ತುಂಬಾ ದೊಡ್ಡದಾಗಿ ಕನ್ನಡ ಸಿನಿಮಾಗಳನ್ನ ಸೆಲೆಬ್ರೇಟ್ ಮಾಡಿದ್ವಿ ಬಿಕಾಸ್ ನೈಂಟಿ ನೈನ್ ರುಪೀಸ್ ಗೆ ಪಿ ವಿ ಆರ್ ಆಗು ಐನಾಕ್ಸ್ ನಮಗೆ ಶಿವಸ್ ಕಳೆದ ಕೊಟ್ಟಿತ್ತು ತುಂಬಾ ಜನ ಸಿನಿಮಾನ ನೋಡಿದ್ರು ನೆನೆ ಥಿಯೇಟರ್ಸ್ ಹೋಗಿ ಎಲ್ಲ ಬುಕ್ ಮೈ ಶೋಸ್ ಅಂಡ್ ಥಿಯೇಟರ್ಸ್ ಎಲ್ಲ ಫುಲ್ ಆಗಿತ್ತು ಕೇಳಕ್ ತುಂಬಾ ಖುಷಿ ಆಗ್ತಿತ್ತು ಇರೆಸ್ಪೆಕ್ಟಿವ್ ದ ಲ್ಯಾಂಗ್ವೇಜಸ್ ಈವನ್ ಕನ್ನಡ ಸಿನಿಮಾಗಳು ತುಂಬ ಚೆನ್ನಾಗಿ ತಗೊಂಡ್ರು ಅಂತ ಹೀಗೆ ಈ ಥರ ಆಫರ್ಸ್ಗಳು ಜಾಸ್ತಿ ಬರ್ತಾ ಇಲ್ಲಿ ನಮ್ಮ ಆಡಿಯನ್ಸ್ ಜಾಸ್ತಿ ಥೋಟ್ರಿಗೆ ಹೋಗಿ ಸಿನಿಮಾಗಳನ್ನ ನೋಡೋವಂಥ ಭಾಗ್ಯ ಅವ್ರಿಗೂ ಸಿಗಲಿ ಅಂತ ನಾನು ಕೇಳ್ಕೊತೀನಿ ಆ್ಯಂಡ್ ನಾನು ನಿನ್ನೆ ಪ್ರಮೋಷನ್ಸ್ ವರ್ಕ್ ಬರ್ಕ್ ಆಗಿದೆ ನಾನು ಮೋಸ್ಟ್ಲಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಮಾರತ್ತ ನೋಡಿದ್ದೆ ಮಿಸ್ ಆಯಿತು ಆ್ಯಂಡ್ ಇವೆಲ್ಲರೂ ನಮ್ಮ ಜೊತೆ ಮಾರ್ಚ್ ಫಿಫ್ಟೀನ್ತ್ ಸಿನಿಮಾನ ನೋಡಿ ಖಂಡಿತ ನಮಗೆ ಸಿನಿಮಾ ಇಷ್ಟ ಆಗುತ್ತೆ ನಮ್ಮ ಪ್ರೀತಿ ಉಂಟಾಸ್ಕೊತೆ ಅಂತ ನೋಡಿದೀನಿ ಥ್ಯಾಂಕ್ ಯು ಸೊ ಮಚ್ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ತ್ ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ